ಸೊಸೆ ನಿಂತಿದ್ದಾರೆ. ಯಾರ್ ಏನೇ ಮಾತಾಡ್ಲಿ, ಯಾರೇನೇ ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ. ಹೇ ಇರ, ನಿನ್ ಜೈಕರಕ್ಕಿಂತ ನಿಮಿಷ ಕೇಳು ಚಿನ್ನ, ಒಂದೇ ನಿಮಿಷ. 18ನೇ ತಾರೀಕು ನೀವೆಲ್ಲರೂ ನಿಮ್ಮ ಸ್ವಾಭಿಮಾನನ ಪ್ರೂವ್ ಮಾಡ್ಬೇಕು. ಅವರು ನಿಜವಾಗ್ಲೂ ಒಳ್ಳೆ ಕೆಲಸಗಳು ಮಾಡ್ತಾರೆ, ಆ ಶಕ್ತಿ ಸಾಮರ್ಥ್ಯ ಅವ್ರಿಗಿದೆ. ನೀವ್ ಒಂದ್ಸಲ ಆಶೀರ್ವಾದ ಮಾಡಿ ಅವ್ರನ್ನ ಕಳಿಸಿ, ಅವ್ರ ಈ ಭಾಗಕ್ಕೇನೆ ಬಹಳ ಒಳ್ಳೆ ಲೀಡರ್ ಆಗ್ತಾರೆ. ಮಂಡ್ಯದಿಂದ ಸಾಕಷ್ಟು ನಾಯಕರು ಬಂದಿದ್ದಾರೆ, ಇನ್ನೇನ್ ಕೊರತೆ ಇಲ್ಲ ಮಂಡ್ಯಲ್ಲಿ. ನಿಮ್ಮೂರಿನ ಸೊಸೆಯನ್ನ ಒಳ್ಳೆ ರಾಜ್ಯಕ್ಕೆ ಒಳ್ಳೆ ಒಂದು ಕೊಡುಗೆಯಾಗಿ ನೀವೆಲ್ಲರೂ ಕೊಡಬೇಕು, ಆಶೀರ್ವದಿಸ್ಬೇಕು. ನಾಲ್ಕ್ ನಾಲ್ಕು ಸುಮಲತಾ ಅವರು ಇದು ನಿಲ್ಲಿಸ್ತಾ ಇದ್ದಾರೆ. ಮೊನ್ನೆ ಫೋಟೋ ಬೇರೆ ಸೇಮ್ ಫೋಟೋ ಬಂದಿದೆ. ಇವೆಲ್ಲ ನೋಡ್ತಾ ಇದ್ರೆ ನಿಮ್ಗಳಿಗೆ ಅರ್ಥ ಆಗ್ತಿರ್ಬೇಕು. ದಡ್ಡನ್ ಮಾಡ್ಬೋದು ಅನ್ಕೊಂಡಿದ್ದಾರೆ ಜನನ್ನ, ತಪ್ಪು. ಈ ಕಲ್ಪನೆಗಳೆಲ್ಲ ಬಿಟ್ಬಿಡ್ಬೇಕು. ನಿಮ್ಮ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳ. ಆಮೇಲೆ ಇನ್ನೂ ಒಂದು ತಪ್ಪು ಕಲ್ಪನೆ ಇದೆ, ರಾಜ್ಯ ಸರ್ಕಾರದ ಕೆಲಸಕ್ಕೂ ರಾಷ್ಟ್ರಕ್ಕೂ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ಗೂ ತುಂಬಾನೇ ಡಿಫರೆನ್ಸ್ ಇದೆ, ವ್ಯತ್ಯಾಸ ಇದೆ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜ್ಯ ಸರ್ಕಾರದ ಕೆಲಸ ಏನೇನಾಗಿದೆ, ನೀವು ರಾಜ್ಯ ಸರ್ಕಾರ ಕೊಟ್ಟಿರೋ ಬೆಂಬಲಕ್ಕೆ ಆ ಕೆಲಸಗಳಾಗುತ್ತೆ. ಈಗ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಏನೇನ್ ಸ್ಕೀಮ್ ನಡೆಯುತ್ತೋ, ಏನೇನು ಪ್ರಾಜೆಕ್ಟ್ ಗಳಾಗುತ್ತೋ ಅದನ್ನ ತಂದು ಮಾಡೋದಕ್ಕೆ ಒಬ್ರು MP ಬೇಕು. ಆ MP ಎಲ್ಲಾ ಭಾಷೆ ಆಗ್ಬೋದು ಅಥವಾ ಎಲ್ಲಾ ರೀತಿ ನಾಲೆಡ್ಜ್ ಇದ್ದು ಒಂದು ತೂಕವಾದ ವ್ಯಕ್ತಿ ನೀವು ಕಳಿಸ್ಕೊಟ್ರೆ ನಿಮಗ್ ಬಹಳ ಒಳ್ಳೇದಾಗುತ್ತೆ. ಆ ಎಲ್ಲಾ ಕ್ವಾಲಿಟೀಸ್ ಸುಮಲತಾ ಅಂಬರೀಶ್ ಅವ್ರಿಗಿದೆ. ಅದು ಅಲ್ಲದೆ ಒಂದು ಹೆಣ್ಣು ಮಗಳು, ಒಂದ್ ಅವಕಾಶ ಅವ್ರಿಗೆ ಮಾಡ್ಕೊಡಿ. ಯಾರಾದ್ರೂ ಬಂದು ನಿಮ್ಗೆ ಕನ್ಫ್ಯೂಸ್ ಮಾಡಿದ್ರೆ ಕೆಲಸಗಳಾಗುತ್ತೆ, ಅದಕ್ಕೋಸ್ಕರ ಬೇರೆಯವ್ರಿಗೆ ಮಾಡ್ಬೇಕು ಅಂತ ಅದು ತಪ್ಪು ಕಲ್ಪನೆ. ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಸರ್ಕಾರ ಮಾಡ್ಲಿ, ಕೇಂದ್ರ ಸರ್ಕಾರದ ಕೆಲಸ ಇವ್ರ ಕಡೆಯಿಂದ ನೀವು ಮಾಡಿಸ್ಕೋಬಹುದು. ಸೊ ದಯವಿಟ್ಟು ಒಂದು ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you. ಅವ್ರ ಗುರುತು ಕಹಳೆ ಊದುತ್ತಿರೋ ರೈತ, ಕ್ರಮ ಸಂಖ್ಯೆ ನೆಕ್ಸ್ಟ್ ಏನ್ ಹೇಳ್ಬಿಡಿ ಸಾಕು. ದಯವಿಟ್ಟು ಕ್ರಮ ಸಂಖ್ಯೆ 20.